ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ ಇಂದಿನ ಪ್ರಮುಖ ಸುದ್ದಿಗಳು ನಮಸ್ಕಾರ ನಾನು ಅಪೂರ್ವ ರಾಘವೇಂದ್ರ ಈ ದಿನದ ನ್ಯೂಸ್ ಕನಕಪುರ ನಗರದ ಮೇಘರ ಬೀದಿ ಚಿಹೇಶ್ವರ ಪ್ರಾರ್ಥನಾ ಮಂದಿರದಲ್ಲಿ ತಾಲೂಕು ಬಲಿದು ಸಂಘದಿಂದ ವಿದ್ಯಾಮಾತೆ ಸಾವಿತ್ರಿ ಫುಲೆ ಜಯಂತಿ ಅದ್ದೂರಿಯಾಗಿ ನಡೆದ ಸುದ್ದಿ ನ್ಯೂಸ್ ಕರ್ನಾಟಕ ಒಂದರಲ್ಲಿ ವೀಕ್ಷಿಸಿ ತಾಲೂಕು ಬಲಿತ ಸಂಘದಿಂದ ವಿದ್ಯಾಮಾತೆ ಸಾವಿತ್ರಿ ಬಾಯಿ ಫುಲೆ ಜಯಂತಿ ಹಾಗೂ ಪ್ರತಿಭಾ ಪುರಸ್ಕಾರ ಮತ್ತು ಬಲಿಜ ಸಮಾಜದ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ ಬಲಿಜ ಸಮುದಾಯದ ಮುಖಂಡರುಗಳಿಂದ ಅರ್ಥಪೂರ್ಣವಾಗಿ ವಿದ್ಯಾಮಾತೆ ಸಾವಿತ್ರಿ ಬಾಯಿ ಫುಲೆ ಜಯಂತಿಯನ್ನ ಆಚರಿಸಲಾಯಿತು ಬುಧವಾರ ನಗರದಲ್ಲಿ ಜರುಗಿದ ಅದ್ದೂರಿ ಸಮಾರಂಭದಲ್ಲಿ ಕರ್ನಾಟಕ ರಾಜ್ಯ ಬಲಿಜ ಸಂಘದ ಅಧ್ಯಕ್ಷರು ಹಾಗೂ ಬೆಂಗಳೂರು ನ್ಯೂ ಬಾಲ್ದ್ವಿನ್ ಶಾಲಾ ಸಮೂಹ ಸಂಸ್ಥೆಯ ಸಂಸ್ಥಾಪಕರಾದ ಡಾ ವೇಣುಗೋಪಾಲ್ ಹಾಗೂ ಕರ್ನಾಟಕ ರಾಜ್ಯ ಸಮಗ್ರ ಬಲಿಜ ವೇದಿಕೆ ಅಧ್ಯಕ್ಷರು ಬಲಿಜ ಸಮಾಜದ ಏಳಿಗೆಗಾಗಿ ಶ್ರಮಪಡಿಸುತ್ತಿರುವ ಎನ್ಪಿ ಮುನಿಕೃಷ್ಣಪ್ಪರವರು ಚಿತ್ರದುರ್ಗ ಸೂರ್ಯನಾರಾಯಣ ಕನಕಪುರ ತಾಲೂಕು ಅಧ್ಯಕ್ಷ ಕೆಎಂ ಬಾಲರಾಜು ಗೌರವಾಧ್ಯಕ್ಷ ವೆಂಕಟರಮಣಸ್ವಾಮಿ ತಾಲೂಕು ಪ್ರಧಾನ ಕಾರ್ಯದರ್ಶಿ ಕೆಎಸ್ ಕೃಷ್ಣ ಕಾರ್ಯದರ್ಶಿ ವಿ ಮುನಿಸ್ವಾಮಿ ಚಂದ್ರು ಖಜಾಂಜಿ ಬಂಡಿ ನಾಗರಾಜು ಎಲ್ ರಾಜಶೇಖರ್ ಉದ್ಯಮಿ ಲಕ್ಷ್ಮೀಕಾಂತ್ ಕೃಷ್ಣಪ್ಪ ರಾಧಾಕೃಷ್ಣ ನಗರಸಭಾ ಸದಸ್ಯ ಮೋಹನ್ ಮಂಡ್ಯ ನಾಗರಾಜು ಮಲ್ಲೇಶ್ವರಂ ಕೃಷ್ಣ ಜಿಘಣಿ ರಾಜಶೇಖರ್ ಹಾಗೂ ಗುರುಮೂರ್ತಿ ಚನ್ನಪಟ್ಟಣ ಕಿಶೋರ್ ಕೃಷ್ಣರವರುಗಳು ಹಾಗೂ ತಮ್ಮ ಬಲಿಜ ಕುಲ ಬಾಂಧವರು ಮುಖಂಡರುಗಳು ಗಣ್ಯರು ಸಮ್ಮುಖದಲ್ಲಿ ಜ್ಯೋತಿ ಬೆಳಗಿಸಿ ಪುಷ್ಪ ನಮನವನ್ನ ಸಲ್ಲಿಸಿದ ನಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು ಕನಕಪುರ ತಾಲೂಕು ಅಧ್ಯಕ್ಷ ಕೆಎಂ ಬಾಲರಾಜೂರ್ ಅವರು ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸಿದ ನಂತರ ಮಾತನಾಡಿ ನಮ್ಮ ಸ್ವಂತ ಜಮೀನಿನಲ್ಲಿ ಹತ್ತು ಗಂಟೆ ನಿವೇಶನ ನೀಡುವ ಬಗ್ಗೆ ಭರವಸೆಯನ್ನ ನೀಡಿದರು ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಹಾಗೂ ಇತರೆ ಶಾಲಾ ವಿದ್ಯಾರ್ಥಿಗಳನ್ನ ಪ್ರತಿಭಾ ಪುರಸ್ಕಾರ ಹಾಗೂ ಬಲಿಜ ಸಮಾಜದ ಕ್ಯಾಲೆಂಡರ್ಗಳನ್ನು ಆಗಮಿಸಿದ ಗಣ್ಯರ ಸಮ್ಮುಖದಲ್ಲಿ ಕನಕಪುರ ತಾಲೂಕು ಬಲಿಜ ಸಂಘದ ವತಿಯಿಂದ ವಿಜೃಂಭಣೆಯಿಂದ ನಡೆಯಿತು ಕರ್ನಾಟಕ ರಾಜ್ಯ ಬಲಿಜ ಸಂಘದ ಅಧ್ಯಕ್ಷರು ಹಾಗೂ ಬೆಂಗಳೂರು ನ್ಯೂ ಬಾಲ್ಡ್ ವಿನ್ ಶಾಲಾ ಸಮೂಹ ಸಂಸ್ಥೆಯ ಸಂಸ್ಥಾಪಕ ಡಾ ಟಿ ವೇಣುಗೋಪಾಲ್ ರವರು ಮಾತನಾಡಿ ಸಾವಿತ್ರಿ ಬಾಯಿಪುಲೆ ಅವರು ಶೋಷಣೆಗೆ ಒಳಗಾದ ದೀನದಲಿತರಿಗೆ ಪುರುಷ ಮತ್ತು ಮಹಿಳೆಯರ ಮಕ್ಕಳ ಕಲ್ಯಾಣಕ್ಕಾಗಿ ಶಿಕ್ಷಣಕ್ಕಾಗಿ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಿ ಶಿಕ್ಷಣ ಕ್ರಾಂತಿಯನ್ನ ಮೂಡಿಸಿದ ಮಹಾತಾಯಿ ಶಿಕ್ಷಕಿ ಅಕ್ಷರಧವ್ವ ಸಾವಿತ್ರಿ ಬಾಯಿಪುಲೆ ಅವರು ಸತಿ ಸತಿಸಮನ ಪದ್ದತಿಯನ್ನ ವಿರೋಧ ಮಾಡಿದರು ಮತ್ತು ವಿಧವಾ ವಿವಾಹಗಳಿಗೆ ಪ್ರೋತ್ಸಾಹವನ್ನು ನೀಡುವ ಮೂಲಕ ಸಾಮಾಜಿಕ ಜಾಗೃತಿಯನ್ನ ಮೂಡಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ದರು ಅವರ ಸಾಮಾಜಿಕ ಜಾಗೃತೆ ಹೋರಾಟ ನಮಗೆ ಸ್ಪೂರ್ತಿ ನೀಡಿದೆ ಎಂದು ತಿಳಿಸಿದರು

చలో అధిక ఫలమైన సంజిక భలమైన సంంటే మంటగా ముడ మరీ तनैवाे मा दिंसि माया माया गल मनोता माया गल मनोता धन दाना पञ्चा लोका लोकामलो धनदा प्रसो पञ्चा लोका लोका मनोता हा देव मूल मोरोना आत्मा पूजा हा दे मूल मोरोना आत्मान पूजा अनादिमो मनसा मनोता हादिनोता मनसा

పరమణిగే పరాత గుణ యోగ సాధకమోచే మనో బ్రహ్మాండా మంత్రి నో వైరవనో నామాట బ్రహ్మాండా మంతానో వైరవనో నామాట భద్రామణి చేయ మనో మనోసా ఎందుక కన్నా దేవో ఇంద్రో ఎదుటి నాడో ఎర్ కన్నా దేవో ఇంద్రో ఎదుటి నాడో ఎో మనసా ఎలకా నార్యే

శ్రీ గ్రమోజ శ్రీ గ్రమోజ జైంద్రమణ గోవిందగ్గురు తాతయ్యని పదమే గజ గోవిందమర నారాయణ స్వామిని పదమే గజ గోవింద అరణమ పార్వతాపతి

ఎర్థ కన్నా దేవో నింద్రో ఎనేడో ఎర్త కన్నా